ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತೊಂದು ವಾಟರ್ ಮೆಲನ್ ಸಿಪ್ಪೆಯಿಂದ, ನಾವು ವಾಟರ್ ಮೆಲನ್ ಕುಡಿದು ಸಿಪ್ಪೆ ಬಿಸಾಡ್ತೇವಲ್ಲ, ಅದರ ಗ್ರೀನ್ ಪಾರ್ಟನ್ನು ತೆಗೆದುಬಿಟ್ಟು ಅದು ಸಿಪ್ಪೆಯಲ್ಲಿ ಮಾಡಿದ ದೋಸೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಈ ಥರ ದೋಸೆ ಮಾಡಿ ತಂದಿದ್ದೇನೆ. ಇದು ಒಳ್ಳೆ ಸೆಟ್ ದೋಸೆಗಳು ತೂತುದು. ಏನು ಇದಕ್ಕೆ ನಾನು ಈನೋ ಸೋಡಾ ಆಗಲಿ ತೆಂಗಿನಕಾಯಿ ಆಗಲಿ ಏನೂ ಹಾಕಲಿಲ್ಲ, ಖಾಲಿ ವಾಟರ್ ಮೆಲನ್ ಸಿಪ್ಪೆ ಮತ್ತು ಅಕ್ಕಿ ಹಾಕಿದ್ದೇನೆ. ಎರಡೇ ಚಮಚ ಉದ್ದಿನ ಬೇಳೆಯಲ್ಲಿ ಈ ಥರ ಸಾಫ್ಟಿಗೆ ಸಾಫ್ಟ್ ಉಂಟು, ಅಡಿಯಲ್ಲಿ ಗರಿಗರಿಯಾದ ದೋಸೆ ರೆಡಿ ಆಗ್ತದೆ. ಹೆಲ್ತಿಗೂ ತುಂಬ ಒಳ್ಳೆಯದಿದು, ತಂಪಲ್ಲ. ವಾಟರ್ ಮೆಲನ್ ಸಿಪ್ಪೆಯಲ್ಲಿ ತಂಪಿನ ಅಂಶ ತುಂಬ ಇರ್ತದೆ. ಸೊ ನೀವು ಈ ಥರ ಈ ಸೀಸನಲ್ಲಿ ಎಲ್ಲರೂ, ಸಮ್ಮರ್ ಸೀಸನ್ ಎಲ್ಲರೂ ವಾಟರ್ ಮೆಲನ್ ಯೂಸ್ ಮಾಡ್ತಾರೆ. ಬಟ್ ನಾನಿದು ಎಲ್ಲೋ ವಾಟರ್ ಮೆಲನ್ ಅಂತ ಹಿರಿಯಡ್ಕದಲ್ಲಿ ಸಿಗ್ತದೆ ಅಂತ ಹೇಳಿದರೆ ಅದರದ್ದೊಂದು ಐಸ್ ಕ್ಯಾಂಡಿ ರೆಸಿಪಿಯನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ಸೊ ಅದರ ಸಿಪ್ಪೆಯಲ್ಲಿ ನಾನು ಈ ಥರ ಮಾಡಿ ಸ್ವಲ್ಪ ಲೈಟ್ ಎಲ್ಲೋ ಇಷ್ಟು ಇದು ಕಲರ್ ಬರ್ತದೆ. ನೀವು ಯಾವ ಪಿಂಕ್ ವಾಟರ್ ಮೆಲನೂ ಆಗ್ತದೆ. ಮತ್ತು ಸಿಪ್ಪೆಯನ್ನು ಬಿಸಾಡಬೇಡಿ. ಈ ಥರ ದೋಸೆಯನ್ನು ಮಾತ್ರ ಫರ್ಮೆಂಟೇಷನ್ಗೆ ಇಟ್ಟು ರಾತ್ರಿ ಕಡಿದಿಟ್ಟು ಬೆಳಗಾತ ದೋಸೆ ಮಾಡಿದರೆ ಈ ಥರ ದೋಸೆ ರೆಡಿ ಆಗ್ತದೆ. ಹೆಲ್ತಿಗೂ ಒಳ್ಳೆಯದು, ಬಿಸಾಡುವ ಇದನ್ನು ಮತ್ತು ತುಂಬ ಹಿಟ್ಟು ನಿಮಗೆ ಉಂಟಲ್ಲ, ಸಿಪ್ಪೆ ಹಾಕ್ಲಿಕ್ಕೆ ಹೋಗಿ ಹಿಟ್ಟು ತುಂಬ ಒದಗ್ತದೆ. ಮತ್ತು ನಾನು ಕೆಲವು ಟಿಪ್ಸ್ ಹೇಳಿದ್ದೇನೆ, ಅದನ್ನು ನೀವು ಕಂ ಕ್ಲೀನಾಗಿ ಕ್ಲಿಯರಾಗಿ ವೀಡಿಯೋ ನೋಡಿ ಆ ಟಿಪ್ಸನ್ನೆಲ್ಲ ಫಾಲೋ ಮಾಡಿದರೆ ಈ ಥರ ದೋಸೆ ನಿಮಗೆ ರೆಡಿಯಾಗಿ ಸಿಗ್ತದೆ. ನಾನು ಈಗ ಈ ವಾಟರ್ ಮೆಲನ್ ಸಿಪ್ಪೆಯಿಂದ ಮಾಡೋ ದೋಸೆಯನ್ನು ಹೇಗೆ ಮಾಡೋದಂತ ನಾನೀಗ ನಿಮಗೆ ತೋರಿಸಿಕೊಡ್ತೇನೆ. ಬನ್ನಿ ನೋಡಿ ಕಲಿಯಿರಿ. ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತೊಂದು ನೋಡಿ ದೋಸೆ ರೆಸಿಪಿ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ದೋಸೆ ಅಕ್ಕಿ ಒಂದು ನಾಲ್ಕು ಗಂಟೆ ಆಯಿತು ನೆನೆಸಿಟ್ಟಿದ್ದೇನೆ. ಎರಡೇ ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೇಬಲ್ ಸ್ಪೂನ್ ಮೆಂತೆ ನೆನೆಸಿಟ್ಟಿದ್ದೇನೆ. ಸ್ವಲ್ಪ ಅವಲಕ್ಕಿ, ಒಂದು ಮುಷ್ಟಿಯಷ್ಟು ಅವಲಕ್ಕಿನಿಗೆ ತೊಳೆದು ತಂದಿದ್ದೇನೆ. ಇದು ಏನಂತ ಹೇಳಿದ ಕೂಡಲೇ ವಾಟರ್ ಮೆಲನ್ ನಮಗೆ ಈ ಸೀಸನಲ್ಲಿ ವಾಟರ್ ಮೆಲನ್ ಸಿಗ್ತದೆ. ಅದರ ಸಿಪ್ಪೆ ತೆಗೆದುಬಿಟ್ಟು ಅದರ ಹೊರಗಡೆಯಿಂದ ನಾವು ಬಿಸಾಡ್ತೇವಲ್ಲ, ಆ ಗ್ರೀನ್ ಪೋರ್ಷನ್ ತೆಗೆದು ನಾನು ಕಟ್ ಮಾಡಿಟ್ಟಿದ್ದೆ. ಇದನ್ನು ದೋಸೆಗೆ ಹಾಕಿದರೆ ಒಳ್ಳೆ ಸೆಟ್ ದೋಸೆ ಕಣಗೆ ಸಾಫ್ಟ್ ಆಗ್ತದೆ ದೋಸೆ. ನೀವು ಸೋಡಾ ಈನೋ ಏನು ಹಾಕಬೇಕಾಗಿಲ್ಲ, ಇದು ರುಬ್ಬುವಾಗಿದ್ದನ್ನು ಹಾಕಬೇಕು. ಇದು ವಾಟರ್ ಮೆಲನ್ ಇದ್ದು ಜ್ಯೂಸ್ ಮಾಡಿ ಉಳಿದ ವಾಟರ್ ಮೆಲನ್ ಸಿಪ್ಪೆ ಇದು. ಇದನ್ನೀಗ ಹಾಕಿ ನಾನು ಗ್ರೈಂಡ್ ಮಾಡಿ ಇದು ಮಾತ್ರ ಫರ್ಮೆಂಟೇಷನ್ಗೆ ಇಡಬೇಕು. ನಾವು ಮಾತ್ರ ನೀರು ಹಾಕಬೇಡಿ ಕಡಿಯುವಾಗ, ಯಾಕಂದರೆ ವಾಟರ್ ಮೆಲನ್ ಸಿಪ್ಪೆಯಲ್ಲೂ ನೀರು ಇರ್ತದೆ. ನಾನು ಇದು ಎರಡು ಬ್ಯಾಚ್ ಆಗ್ತದೆ. ಒಂದು ಬ್ಯಾಚಿಗೆ ಹಾಕಿದೆ ಮೆಂತೆ ಮತ್ತು ಉದ್ದಿನಬೇಳೆ, ಸ್ವಲ್ಪ ವಾಟರ್ ಮೆಲನ್ ಇದ್ದು ಸಿಪ್ಪೆ ಪೀಸ್ ಮತ್ತು ಅಕ್ಕಿ ಹಾಕಿದೆ. ಇದ್ರಲ್ಲಿ ಅರ್ಧ ಕೆ ಜಿ ಅಕ್ಕಿ ನೆನೆಸಿಟ್ಟಿದ್ದೇನೆ. ಫರ್ಮೆಂಟೇಷನ್ಗೆ ರಾತ್ರಿ ಇದನ್ನು ಇಡಬೇಕು ಕರೆದು ನೀವು. ಈಗ ನೋಡಿ, ಎರ ಒಂದು ಬ್ಯಾಚ್ ನಾನು ಕರೆದು ತೆಗೆದೆ. ಈಗ ಎರಡು ಬ್ಯಾ ಎರಡನೇ ಬ್ಯಾಚ್ ಹಾಕ್ತಾ ಇದ್ದೇನೆ. ಎರಡು ಲೋಟೆ ಅಕ್ಕಿಗೆ ಎರಡು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಮೆಂತೆ ಹಾಕಿದ್ದು, ಒಂದು ಲೋಟೆಯಷ್ಟು ನೀವು ವಾಟರ್ ಮೆಲನ್ ಇದು ಸಿಪ್ಪೆಯನ್ನು ಗ್ರೀನ್ ಪಾರ್ಟ್ ತೆಗೆದು ಹಾಕಿ. ನಾನು ಆ್ಯಕ್ಚುಲಿ ಇದು ಎಲ್ಲೋ ಇದರಲ್ಲಿ ನಾನು ಇದಕ್ಕಿಂತ ಮೊದಲು ಒಂದು ಮೊದಲು ನಾನು ನಿಮಗೊಂದು ಐಸ್ ಕ್ಯಾಂಡಿದ್ದು ನಾನೊಂದು ರೆಸಿಪಿ ಶೇರ್ ಮಾಡಿದೆ. ಅದರಲ್ಲಿ ಉಳಿದ ಪೀಸನ್ನು ನಾನು ಇವತ್ತು ದೋಸೆ ಮಾಡಿ ನಿಮಗೆ ಶೇರ್ ಮಾಡ್ತಾ ಇರೋದು. ಮತ್ತು ಈ ಸಮ್ಮರ್ ಸೀಸನ್ ಉಂಟಲ್ಲ, ಆ ಸಿಪ್ಪೆಯಲ್ಲಿ ಒಳ್ಳೆದಿರ್ತದೆ. ನಾವು ಎಲ್ಲ ಸಿಪ್ಪೆಯಲ್ಲಿ ಕುಂಬಳಕಾಯಿದು ಉಂಟಲ್ಲ, ಅದರಲ್ಲಿ ಸಿಪ್ಪೆಯಲ್ಲಿಯೂ ಪದಾರ್ಥ ಮಾಡ್ತೇವೆ. ಬಟ್ ಇದರಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಇರಲಿಕ್ಕೆ ಹೋಗಿ ಪದಾರ್ಥ ಮಾಡೋ ಬದಲು ದೋಸೆಗೆ ಹಾಕಿದ ಕೂಡಲೇ ನಾನು ಸಿಕ್ಸ್ ಓ ಕ್ಲಾಕಿಗೆ ಕಡ್ದಿಡ್ತಾ ಇದ್ದೇನೆ. ಬೆಳಗಾಗ್ತಾ ಫರ್ಮೆಂಟೇಷನ್ ಒಳ್ಳೆಯದಾಗ್ತದೆ. ಈಗ ಇನ್ನೊಂದು ಬ್ಯಾಚ್ ಕಡ್ದು ತರ್ತೇನೆ. ನೋಡಿ, ನೀರೇನು ಹಾಕಲಿಲ್ಲ ನಾನು, ಅದೇ ನೀರು ಸಾಕಾಗ್ತದೆ. ನೀರು ಹಾಕೋ ಸ್ವಲ್ಪ ನೀವು ಜಾಗ್ರತೆ ಮಾಡಿ ಹಾಕಿ, ಯಾಕಂದರೆ ಅದರಲ್ಲಿ ವಾಟರ್ ಮೆಲನ್ ಸಿಪ್ಪೆಯಲ್ಲಿ ತುಂಬ ವಾಟರ್ ಕಂಟೆಂಟ್ ಉಂಟು. ಇದನ್ನು ಏನಿಲ್ಲ, ಇನ್ನೀಗ ಕಲಸಿಬಿಟ್ಟು ನಾನು ಫರ್ಮೆಂಟೇಷನ್ಗೆ ಇಡ್ತೇನೆ. ಚೆಂದ ಮಾಡಿ ಕಲಸಿಬಿಟ್ಟು ನಾಳೆ ಬೆಳಗಾತ ನಾನು ನಿಮಗೆ ದೋಸೆ ಮಾಡಿ ತೋರಿಸ್ತೇನೆ. ಇದನ್ನು ದೋಸೆಯನ್ನು ಚಟ್ನಿಯಲ್ಲಿ ತಿನ್ಬೋದು, ಯಾವುದರಲ್ಲಿ ತಿನ್ಬೋದು. ಚಿಕನ್ ಸಾರೆಲ್ಲ ಇದ್ದರೆ ಒಳ್ಳೆಯದಾಗ್ತದೆ ಈ ದೋಸೆ, ಸಾಫ್ಟಾಗಿ ಸೆಟ್ ದೋಸೆ ಥರನೇ ಆಗ್ತದೆ ನಿಮಗೆ. ನಾನು ಹೇಳೋದು ನಾನು ಹೇಳೋ ರೀತಿ ನೀವು ಫಾಲೋ ಮಾಡಿ ಟಿಪ್ಸನ್ನೆಲ್ಲ ಹೇಳಿದೆಲ್ಲ ಹೆಚ್ಚು ನೋಡಿ. ನಾನು ನೀರು ಹಾಕೋದಿಲ್ಲ ನೋಡಿ, ಇದೇ ನೀರು ಆಗಿದೆ ಆಲ್ರೆಡಿ, ಇನ್ನು ನೀರು ಹಾಕೋದಿಲ್ಲ ನಾನು. ಈಗ ಸಿಕ್ಸ್ ಓ ಕ್ಲಾಕ್ ಆಯಿತು. ಇದನ್ನು ಫರ್ಮೆಂಟೇಷನ್ಗೆ ಇಟ್ಟು ಬೆಳಗಾತ ಏಯ್ಟ್ ಓ ಕ್ಲಾಕಿಗೆ ನಾನು ದೋಸೆ ಮಾಡಿ ಸೆವೆನ್ ತರ್ಟಿ ಟು ಏಯ್ಟ್ ಓ ಕ್ಲಾಕಿಗೆ ನಾನು ದೋಸೆ ಮಾಡ್ತೇನೆ. ಈಗ ಸಮ್ಮರಲ್ಲಿ ಒಳ್ಳೆ ಫರ್ಮೆಂಟೇಷನ್ ಆಗ್ತದೆ, ಏನು ನೀವು ಫರ್ಮೆಂಟೇಷನ್ಗೆ ಏನು ಪ್ರಾಬ್ಲಮ್ ಮಾಡಬೇಕಾಗಿ ಇಲ್ಲ. ಈ ಥರ ವಾಟರ್ ಮೆಲನ್ ಸಿಪ್ಪೆ ಬಿಸಾಡೋ ಬದಲು ಈ ಥರ ನೀವು ದೋಸೆಗೆಲ್ಲ ಅದನ್ನು ತಂಪಂತ ಹೇಳಿದೆಲ್ಲ ಆರೋಗ್ಯಕ್ಕೆ ತುಂಬ ತಂಪು. ಹೇಗೆ ವಾಟರ್ ಮೆಲನ್ ಹೇಗೆ ತಂಪು ನೋಡಿ, ಅದೇ ಥರ ಇದರಲ್ಲಿ ಸಿಪ್ಪೆಯಲ್ಲಿ ತಂಪಿನ ಅಂಶ ಉಂಟು. ಸೊ ಬಿಸಾಡದೆ ಈ ಥರ ನೀವು ದೋಸೆಗೆಲ್ಲ ಅದನ್ನು ಯೂಸ್ ಮಾಡ್ಬೋದು ಅಂತ ನಾನು ಇವತ್ತು ದೋಸೆ ಕರೆದು ನಿಮಗೆ ತೋರಿಸಿದ್ದು. ಬೆಳಗಾತ ನಾನು ದೋಸೆ ಮಾಡಿ ಹೇಗೆ ದೋಸೆ ಸಾಫ್ಟ್ ಬಂತಂದ್ರೆ ನೀವೇ ನೋಡಿ. ನೋಡಿ, ಈಗ ಟೈಮ್ ಸೆವೆನ್ ತರ್ಟಿ ಆಯಿತು ಬೆಳಗತ್ತ. ಈಗ ನೋಡಿ, ನಾನು ಉದ್ ನೋಡಿ ಎಷ್ಟು ಒಳ್ಳೆ ಉಬ್ಬಿ ನೋಡಿ ಮೇಲೆ ಬಂದಿದೆ ನೋಡಿ. ನೋಡಿ, ನಾನು ಹೇಳುವ ಟಿಪ್ಸನ್ನು ನೀವು ಮಾತ್ರ ಫಾಲೋ ಮಾಡಿ. ನಾನೀಗ ಇದನ್ನು ದೋಸೆ ಹಾಕಿ ನಿಮಗೆ ತೋರಿಸ್ತೇನೆ. ಇದಕ್ಕೆ ಉಪ್ಪು ಹಾಕಿರಲಿಲ್ಲ ನಾನು ರಾತ್ರಿ ಕಲ್ಸ್ ಕಡ್ದಿಡುವಾಗ. ಈಗ ನಾನು ಉಪ್ಪು ಹಾಕ್ತೇನೆ ಇದಕ್ಕೆ. ಇದು ಪಿಂಕ್ ಸಾಲ್ಟ್ ನಂದು ಉಪ್ಪಿನ ಪುಡಿ. ಈಗ ನಾನು ದೋಸೆ, ನೀವು ನಾರ್ಮಲ್ ದೋಸೆ ಹೇಗೆ ಒಯ್ತೀರಿ ಹಾಗೆ ಒಯ್ದರೆ ಸಹಿ ಮಾತ್ರ. ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಉಂಟು. ಬಿಸಾಡುವುದನ್ನು ನೋಡಿ, ನಾವು ಈ ಥರ ಸಿಪ್ಪೆಯಲ್ಲೇ ಎಲ್ಲ ಫ್ರೂಟ್ಸಿನ ಸಿಪ್ಪೆಯಲ್ಲಿ ಇರ್ತದೆ. ಆರೆಂಜ್ ಸಿಪ್ಪೆಯು ಹಾಗೆ. ನಾನು ಒಂದು ದಿವಸ ಆರೆಂಜ್ ಸಿಪ್ಪೆಯಲ್ಲಿ ಒಂದು ಯಾವಾಗಲೂ ನಾನು ಮೊದಲಿಂದ ಒಂದು ಟೆನ್ ಇಯರ್ಸ್ ಬ್ಯಾಕಿಂದ, ಟೆನ್ ಅಲ್ಲ ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕಿಂದ ನಾನೊಂದು ಫೇಸ್ ಪ್ಯಾಕ್ ಮಾಡಿ ಇಡ್ತಿದ್ದೆ. ಆ ಫೇಸ್ ಪ್ಯಾಕನ್ನು ನಾನು ನಿಮಗೆ ಮಾಡಿ ತೋರಿಸ್ತೇನೆ. ನಮ್ಮ ನನ್ನ ಕಸಿನ್ಸ್ನವರಲ್ಲಿ ಯೂಸ್ ಮಾಡಿದೆ. ಅದಕ್ಕೆ ಆರೆಂಜ್ ಸಿಪ್ಪೆ ಬೇಕು. ನೀವು ಆರೆಂಜ್ ಸಿಪ್ಪೆ ತಿನ್ನುವವರು ಬಿಸಾಡಬೇಡಿ ಅದನ್ನು. ಈಗ ಸಮ್ಮರಲ್ಲಿ ಬೇಗ ಒಂದು ಎರಡು ಮೂರು ಬಿಸಿಲು ಬಿದ್ದ ಕೂಡಲೇ ಒಣಗ್ತದೆ, ಒಣಗಿಸಿ ಇಟ್ಟು ಬಿಡಿ. ನಾನೊಂದು ದಿವಸ ಫೇಸ್ ಪ್ಯಾಕ್ ತೋರಿಸ್ತೇನೆ ನಿಮಗೆ ಎಲ್ಲ ಏಜ್ ಗ್ರೂಪಿನವರಿಗೂ. ನಾನಿಲ್ಲಿ ನೋಡಿ ತವ ಇಟ್ಟಿದ್ದೇನೆ, ತವ ಬಿಸಿ ಆಗ್ತಾ ಉಂಟು. ಈಗ ನಾನು ಒಂದು ಚಮಚ ಹಿಟ್ಟು ಹಾಕ್ತೇನೆ. ನೀವು ಯಾವಾಗ ದೋಸೆ ದಪ್ಪ ದೋಸೆ ಸೆಟ್ ದೋಸೆನ ಹೇಗೆ ಮಾಡ್ತೀರಿ ಹಾಗೆ ಮಾಡಿದರೆ ಸಾಕು. ಸ್ವಲ್ಪ ನೀವು ಇದನ್ನು ಮೂವ್ ಮಾಡಿ.
ಒಳ್ಳೆ ನೋಡಿ ತೂತು ತೂತು ಬಿದ್ದು ಒಳ್ಳೆ ಉಬ್ಲಿಕ್ಕೂ ಉಬ್ತದೆ. ಸ್ವಲ್ಪ ಕಲರಲ್ಲಿ ಸ್ವಲ್ಪ ನಿಮಗೆ ಚೇಂಜ್ ಬರ್ತದೆ, ಸ್ಮೆಲ್ ಬರ್ತದೆ. ನೀವು ದೋಸೆ ಮಾಡುವಾಗ ಉಂಟಲ್ಲ, ನಾವು ಸೌತೆಕಾಯಿ ದೋಸೆ ಎಲ್ಲ ಮಾಡುವಾಗ ಹೇಗೆ ಸ್ಮೆಲ್ ಬರ್ತದೆ ಅದೇ ಥರ ಇದು ಕೂಡ ಸ್ಮೆಲ್ ಬರ್ತದೆ ನೋಡಿ. ಉಬ್ತಾ ಬಂತು ನೋಡಿ ದೋಸೆ, ನಿಮಗೆ ತೋರಿಸ್ತಾ ಇದ್ದೇನೆ ನಾನು. ಏನು ನಾನು ಈನೋ ಸೋಡಾ ಏನು ಹಾಕಲಿಲ್ಲ, ಖಾಲಿ ಎರಡು ಚಮಚ ಇದು ಹಾಕಿದ್ದು ಉದ್ದಿನಬೇಳೆ, ಅರ್ಧ ಚಮಚ ಮೆಂತೆ, ಸ್ವಲ್ಪ ಅವಲಕ್ಕಿ ಹಾಕಿ ಮಾಡಿದ್ದು, ಕಾಯು ಹಾಕಲಿಲ್ಲ. ಏನು ಹಾಕಿದ್ರು ನೋಡಿ, ಆ ಇದರಲ್ಲೇ ಸಿಪ್ಪೆಯಲ್ಲಿ ಎಷ್ಟು ಪವರ್ ಉಂಟು ನೋಡಿ, ಎಷ್ಟು ಸಾಫ್ಟ್ ಆದ ಒಂದು ಸೆಟ್ ದೋಸೆ ಥರ ರೆಡಿ ಆಗ್ತದೆ ನೋಡಿ. ಈಗ ನಾನೀಗ ಒಂಚೂರು ಮುಚ್ತೇನೆ. ಇದನ್ನು ಚಟ್ನಿ ಜೊತೆ ನೀವು ಸರ್ವ್ ಮಾಡ್ಬೋದು ವೆಜ್ಜಿನವರು ಅದನ್ನು. ಬಟ್ ನಾನಿವತ್ತು ನಮ್ಮ ಮನೇಲಿ ಕೋಳಿ ಪದಾರ್ಥ ಉಂಟು, ಕೋಳಿ ಸಾರು ಈ ದೋಸೆ ಒಳ್ಳೇದಾಗ್ತದೆ. ಅದು ಹೀಟೆಲ್ಲ ಕೋಳಿ, ಇದು ತಂಪು ನೋಡಿ. ಬೇಕಿದ್ರೆ ನೀವು ಮುಚ್ಚಾಕ ನೋಡಿ, ಕಲರ್ ನೋಡಿ ಎಷ್ಟು ಲಾಯ್ಕ್ ಬಂದಿದೆ ನೋಡಿ. ಈ ಥರ ದೋಸೆ ರೆಡಿ ಆಗ್ತದೆ ನೋಡಿ, ಎಷ್ಟು ಸಾಫ್ಟಾಗಿ ತೂತು ತೂತು ಬಿದ್ದ ಸಾಫ್ಟ್ ಆದ ಸೆಟ್ ದೋಸೆ. ಇದು ಸಿಪ್ಪೆಯಲ್ಲಿ ಇದು ಈ ಥರ ಪವರ್ ಇರೋದು ವಾಟರ್ ಮೆಲನ್ ಸಿಪ್ಪೆಯಲ್ಲಿ. ನಾನು ಇನ್ನೊಂದು ದೋಸೆ ನಿಮಗೆ ಮಾಡಿ ತೋರಿಸ್ತೇನೆ. ಹೆಚ್ಚು ತೆಳು ಮಾಡಲಿಕ್ಕೆ ಹೋಗಬೇಡಿ ಅಷ್ಟೇ, ಸ್ವಲ್ಪ ಸ್ಪ್ರೆಡ್ ಮಾಡಿ. ಸೆಟ್ ದೋಸೆ ಹೇಗೆ ಮಾಡ್ತೀರ ಅಷ್ಟೇ ಮಾಡಿದ್ರೆ ಸಾಕು. ಅದು ತೂತು ತೂತು ಬಿದ್ದ ನಂತರ ನೀವು ಮುಚ್ಚಿದ್ರೆ ಸಹಿ. ನೋಡಿ ಎಷ್ಟು ತೂತು ತೂತು ಬಿದ್ದು ಉಬ್ಲಿಕ್ಕೂ ಉಬ್ತದೆ ನೋಡಿ, ಎಷ್ಟು ಲೈಕ್. ಕಲರ್ ಸ್ವಲ್ಪ ಲೈಟ್ ಎಲ್ಲೋದಲ್ಲಿ ಬಂದಿದೆ, ಯಾಕಂದ್ರೆ ನಾನು ವಾಟರ್ ಮೆಲನ್ ಎಲ್ಲೋ ತೊಗೊಂಡಿದ್ದೇನಲ್ಲ, ಅದು ಒಳಗಡೆದೆಲ್ಲ ಪಲ್ಪನ್ನು ಮಾತ್ರ ಕ್ಲೀನ್ ಮಾಡಿ ಸ್ವಲ್ಪ ಸ್ವೀಟ್ ಬರ್ಬೋದು. ಅದು ಇಟ್ಟರೆ ಏನು ಹಾಳಾಗೋದಿಲ್ಲ ಏನೋ, ಬಟ್ ಸ್ವೀಟ್ ಬರ್ಬೋದು. ನೀರು ಹಾಕದೆ ಆದಷ್ಟು ಕಡೀರಿ, ಬೇಕಿದ್ದರೆ ಮಾತ್ರ ನೀರು ಹಾಕಿ, ಯಾಕಂದರೆ ಆ ಸಿಪ್ಪೆಯಲ್ಲೂ ನೀರಿನ ಅಂಶ ಇರ್ತದೆ. ಈಗ ನಾನು ಪುನಃ ಲಿಡ್ ಮುಚ್ಚಿ ಬೇಯಿಸ್ತೇನೆ. ಈ ಥರ ನೋಡಿ ಒಳ್ಳೆ ಸಾಫ್ಟಾದ ಒಂದು ಸೆಟ್ ದೋಸೆ ರೆಡಿ ಆಗ್ತದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ, ಈ ದೋಸೆ ರೆಸಿಪಿ ಇಷ್ಟ ಆದರೆ ಕ್ಲೀನಾಗಿ ಕ್ಲಿಯರಾಗಿ ನೋಡಿ, ಎಲ್ಲ ನೋಡಿ ಅದಂತ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನೋಡಿ. ಏ ನೋಡಿ ಎಷ್ಟು ಲೈಕ್ ದೋಸೆ ರೆಡಿ ಆಯ್ತು ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ದಿವಸ ಬರುವಾಗ ಒಂದು ಒಳ್ಳೆ ವೀಡಿಯೋದಿಂದ ಬಂದು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೆ ಬಾಯ್, thank you.